ನನ್ನ ಹೆಸರು ಬಾನಂದೂರು ಬೋರಮ್ಮ ಅಂತ, ಸೋಬಾನೆ ಕಲಾವಿದೆ. ನಾನು ಹುಟ್ಟಿದ್ದು ಕೆಜಿರಳ್ಳಿ ಬೈ.
ನಮ್ಮ ತಂದೆ ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದ್ರೆ ಅವತ್ತೆಲ್ಲ ನಮಗೆ ಉಪವಾಸ. ಮರಕ್ಕೆ ಮರ ದೊಡ್ಡದು, ನಾನೇ ಕಲಾವಿದೆ ಅಂತಲ್ಲ. ದೇವ್ರ ತರೋತ್ತಾವ ಹಾಡು, ಒಂದು ಕಂಕಣ ಬಾಚಿಂಗ ಕಟ್ಟೋತಾವ ಹಾಡು, ಒಂದು ಎಣ್ಣೆ ಕೇಳಕ್ಕೆ ಹೋಗೋತಾವ ಹಾಡು, ಒಂದು ಹಸೆ ಬರೆಯೋತಾವ ಹಾಡು, ಒಂದು ಕಳಸ ಪೂಜೋತಾವ ಹಾಡು, ದಾರೆ ಉಯ್ಯೋತಾವ ಹಾಡು, ಆ ಚಪ್ಪರದಟ್ಟಿಗೆ ಕರ್ಕೊಬರೋ ಅಂತ ಒಂದು ಹಾಡು. ಅದಕ್ಕೆ ನನ್ನ ಹೆಸರು ಬೋರಮ್ಮ ಅಂತ ಕಟ್ಟಿರೋದು. ಹೂವ ಕುಯ್ಯನ ಬನ್ನಿ, ಮೊಗ್ಗು ಕುಯ್ಯನ ಬನ್ನಿ, ಮುಗ್ಗೆಲಿ ದಣ್ಣವ್ವ ಓರಗೌಳೆ ಕೇಳಿ ಕುಯ್ಯನ ಬನ್ನಿ.
ಸಮಸ್ತ kannada ನಾಡಿನ ಜನತೆಗೆ ನಮಸ್ಕಾರಗಳು. ನಿಮ್ಮ ಮುಂದೆ ಕುಳಿತಿರುವಂತಹ ತಾಯಿ ಯಾರಂತಂತಂದ್ರೆ ಅವರೇ ಬಾನಂದೂರು ಸೋಬಾನೆ ಬೋರಮ್ಮ ಅಂತೇಳಿ. ತಾಯಿ ತನ್ನ ಮಸ್ತಕ ಭಂಡಾರದಲ್ಲಿ ಅಪಾರ ಅಪಾರ ಜಾನಪದ ಹಾಡಿನ ಭಂಡಾರವನ್ನ ತಾಯಿ ತುಂಬಿಕೊಂಡಿದ್ದಾಳೆ. ಅವರ ಜೀವನ ಹೇಗಿತ್ತು ಎಲ್ಲವನ್ನು ನಾವು ಇವತ್ತು ಬೋರಮ್ಮನವ್ರನ್ನ ಮಾತಾಡಿಸಿ ಅವ್ರ ಹತ್ರ ಕೇಳಕ್ ಬಂದಿದ್ದೀವಿ. ಹಾಗಾಗಿ ಬೋರಮ್ಮನವರೇ ನಮಸ್ಕಾರ ನಿಮ್ಗೆ.
ನಮಸ್ತೆ,
ಇವತ್ತು ನಾವು ನಿಮ್ಮ ಮನೆಗೆ ಬಂದಿದ್ದೀವಿ.
ಹಾಂ,
ಯಾಕಂತಂದ್ರೆ ನಮ್ಮ ರಾಮನಗರ ತಾಲೂಕಿನಲ್ಲಿ, ಅದರಲ್ಲೂ ಸೋಬಾನೆ ಕ್ಷೇತ್ರದಲ್ಲಿ ನೀವು ಬಹಳ ಹೆಸರನ್ನ ಪಡೆದಿದ್ದೀರಿ ಅನ್ನೋದು ನಮ್ಗೆ ಗೊತ್ತಿದೆ.
ಹೌದು.
ಹಾಗಾಗಿ ನೀವು ನಿಮ್ಮಂತ ಹಿರಿಜೀವಿಗಳು ನಮ್ಮ ಪ್ರೇಕ್ಷಕರಿಗೆ ನೀವು ಪರಿಚಯ ಆಗ್ಬೇಕು.
ಹ್ಞೂ
ಯಾಕಂತಂದ್ರೆ ಈಗಿನ ದಿನಗಳಲ್ಲಿ ಜಾಸ್ತಿ ಯಾರು ಕಲಾವಿದರನ್ನ ಸಂದರ್ಶನ ಮಾಡಿ ಇಂಥ ಕಲಾವಿದರು ಇದ್ದಾರೆ, ಇಷ್ಟು ಪದ ಭಂಡಾರ ಅವರ ತಲೆಯಲ್ಲಿದೆ ಅನ್ನೋದು ಯಾರೂ ಪರಿಚಯಿಸಿಲ್ಲ. ಆ ಉದ್ದೇಶದಿಂದ ನಾವು ಇವತ್ತು ನಿಮ್ಮನ್ನ ಮಾತಾಡಿಸಿ ನಿಮ್ಮ ಬಗ್ಗೆ ಕೇಳಕ್ ಬಂದಿದ್ದೀವಿ. ಹಾಗಾಗಿ ನಿಮ್ಮ ಜೀವನಕ್ಕೆ ಮತ್ತು ನಿಮ್ಮ ಬದುಕಿಗೆ ನಾವು ಸ್ವಾಗತವನ್ನ ಕೋರ್ತಿದ್ದೀವಿ. ಬೋರಮ್ಮನವರೇ, ಪ್ರಾರಂಭದಲ್ಲಿ ನಿಮ್ಮ ಹುಟ್ಟೂರು, ನೀವು ಹೇಗೆ ಬೆಳೆದ್ರಿ ಮತ್ತೆ ಹೇಗೆ ನೀವು ಪದವನ್ನ ಕಲ್ತ್ರಿ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ಬೋದು.
ಹ್ಞೂ ನಮ್ಮ ಊರು ರಾಮನಗರ ತಾಲೂಕು ಮೈಗನಹಳ್ಳಿ, ತಾವು ಕೆಂಜಗರಹಳ್ಳಿ. ನಮ್ಮ ಊರು ಒಂದು ಸಣ್ಣ ಹಳ್ಳಿ, ಒಂದು ಕಾಡು. ಅದು ಇವತ್ತಿನ ಇದಕ್ಕೆ ಮೊದಲಿಗೆ ಅದು ಕಾಡೇನೇನೆ. ಅಂತ ಇದರಲ್ಲಿ ನಮಗೆ ಯಾವ ಮೊಬೈಲ್ ಇಲ್ಲ, TV ಇಲ್ಲ, ಒಂದು ಟೇಪ್ ರಿಕಾರ್ಡ್ ಇಲ್ಲ, ಏನೂ ಇಲ್ಲ. ನಮ್ಮ ತಾಯಿ ನಮ್ಮನ್ನೆಲ್ಲ ಕುಂಡ್ರಿಸ್ಕೊಂಡು ರಾಗಿ ಬೀಸ್ತಾ ಹಾಡೋರು. ಆ ಹಾಡಿನ ಮೂಲಕ ಅದು ನನಗೂ ಸ್ವಲ್ಪ ನಮ್ಮ ತಾಯಿ ಜೊತೇಲಿ ಆಡಬೇಕು. ನಾನು ಕಲ್ಲಿಡ್ಕೊಂಡು ಬೀಸಕ್ಕೆ ಹೋಗೋನೆ, ನಮ್ಮ ತಾಯಿ ನನಗೆ ಹೊಟ್ಟೆಗೆ ಆ ಕಲ್ಲು ಹೊಡೀತದೆ, ನನ್ನ ಜೊತೇಲಿ ಕೂತ್ಕೊ ಅಂತ ಹೇಳೋರು.
ಆವಾಗ ಕುಂತ್ಕೊಂಡು ನಮ್ಮ ತಾಯಿ ಆಡಬೇಕಾದ್ರೆ ನಮ್ಮ ತಾಯಿ ಜೊತೆಯಲ್ಲಿ ನಾನು ಸ್ವಲ್ಪ ಆಡ್ತಾ ಇದ್ದೆ. ಹಂಗಂಗೆ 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 ಇದು ನಾನು ಅಮ್ಮನ ಹತ್ರ ಮನೆ ಒಳಗೆ ಆಡೋ ಅಂತ ಹಾಡು, ನಾನು ದನ ಮೇಸೋತಾವು ಹಾಡೋದು, ಅದನ್ನ ಒಂದು ಪ್ರಾಕ್ಟೀಸ್ ಮಾಡೋದು. ಆ ದನಿ ಏನಾರ ಬರದೆ ಹೋದರೆ ತಿರ್ಗಾ ನಾಳೆ ಸಾಯಂಕಾಲ ಮಧ್ಯೆ ಬೆಳಿಗ್ಗೆ ರಾಗಿ ಬೀಸುವಾಗ ಯವ್ವ ನೆನ್ನೆ ಆಡ್ದಲ್ಲ ಅವು ಹಾಡು ಹೇಳು ಅಂತ ಹೇಳಿ ನಾನು ಅದನ್ನ ಕೇಳಿಕೊಂಡು ಅದನ್ನ ಗಮನಕ್ಕೆ ಹಾಕ್ಕೊಂಡು ಇವತ್ತಿನ ದಿನ ನಾನು ಆ ಹಾಡನ್ನ ಮುಂದುವರಿಸ್ಕೊಂಡು ಆ ತಾಯಿ ಹೆಸರನ್ನ ಉಳಿಸ್ಕೊಂಡು, ನಾನು ಓದಲಿಲ್ಲ, ಬರೀಲಿಲ್ಲ, ನನಗೇನು ವಿದ್ಯೆ ಇಲ್ಲ, ಬರೇ ಮೂಲ ಬಾಯಿಂದ ಬಾಯಿಗೆ ತಲೆಯಿಂದ ತಲೆಗೆ ಬಂದಂಥ ಮೂಲ ದಾಟಿನ ನಾನು ಮುಂದುವರ್ಸ್ಕೊಂಡು ಹೋಯ್ತಾ.
ಹಂಗಾದ್ರೆ ನಿಮ್ಮ ಈ ಜೀವನದ ಬದುಕಿನ ಪ್ರಾರಂಭಕ್ಕೆ ಒಂದು ಹಾಡನ್ನ ನೀವು ಹೇಳ್ಬೋದಾ? ಚಾಲನೆ ಕೊಡ್ಬೋದಲ್ಲ?
ಹೌದು, ಆಯಿತು.
ಒಂದು ಹಾಡನ್ನ ಹೇಳಿ.
ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೇ ಓದೋರವ್ವ, ಜಲ್ಲ ಜಲ್ಲಾನೇ ಓದೋರವ್ವ ಮಾತಾಯೇ, ಬೆಲ್ಲದ ರುತಿಯ ಬೇಳಾಗೇನೋ.
ಎಷ್ಟು ಅದ್ಭುತವಾಗಿ ಆ ಕಂಠವನ್ನು ನೀವು ಇಟ್ಕೊಂಡಿದ್ದೀರಾ ಅಜ್ಜಿ. ಬಹಳ ಅದ್ಭುತವಾಗಿ ನೀವು ಆ ರಾಗಿ ಕಲ್ಲಿನ ಮೇಲೆ ನೀವು ಪದವನ್ನ ಹಾಡಿದ್ರಿ. ಏನಾದ್ರೂ ಸಂಗೀತ ಶಾಲೆಗೆ ಏನಾದ್ರೂ ಹೋಗಿದ್ರಾ?
ಏನು ಸಂಗೀತಕ್ಕೇನು ಹೋಗ್ಲೇ ಇಲ್ಲ, ಸ್ಕೂಲೇ ಪೆನ್ ಹಿಡೀಲಿಲ್ಲ, ಬುಕ್ ಹಿಡೀಲಿಲ್ಲ ಅಂದರೆ ಇನ್ನು ಸಂಗೀತಕ್ಕೆ ಎಲ್ಲಿ ಬತ್ತು?
ಅಲ್ಲ, ಸಂಗೀತದವ್ರನ್ನ ಮೀರಿಸುವಷ್ಟು ಕಂಠವನ್ನ ನೀವು ಇಟ್ಕೊಂಡಿದ್ದೀರಲ್ಲ, ಅದಕ್ಕೆ
ನಮ್ಮ ತಂದೆ ಕೂಲಿ ಮಾಡಿದ್ರೆ ಉಂಟು ಇಲ್ಲ, ನಾನು ದನ ಮೇಯಿಸ್ಬೇಕು, ನಮ್ಮ ತಂದೆ ಕೂಲಿ ಮಾಡಿದ್ರೆ ಉಂಟು ಇಲ್ಲ ಅಂದ್ರೆ ಅವತ್ತೆಲ್ಲ ನಮಗೆ ಉಪವಾಸ. ತಂದೆ ಕೂಲಿ ಮಾಡಬೇಕು, ನಾನು ದನ ಮೇಯಿಸ್ಬೇಕು. ಆದರೆ ಅಂತೆ ತಾವು ಇಲ್ಲದೆ ಇರೋದನ್ನ ನಾವು ಸಂಗೀತಕ್ಕೆ ಇಲ್ಲ, ಎಲ್ಲ ಸ್ಕೂಲ್ಗೆ ಹೋಯ್ತಾ ಇರೋರು, ಕೇತೋಳಿಗೆ ಹೋಗ್ಬೇಕು. ನನಗೂ ಒಂದು ಆಸೆ, ಅಪ್ಪ ನಾನು ಹೋಯ್ತೀನಿ ಅಪ್ಪ, ನೀನು ಹೋದ್ರೆ ಇರೋ ಮಕ್ಕಳು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಬೇಕು, ನೀನು ದನ ಮೇಯ್ಸವ್ವ ಅಂತ ಹೇಳಿದ್ರು ನಮ್ಮ ತಂದೆ. ನಾವೇನು ವಿದ್ಯಾ ಇಲ್ಲ, ಸಂಗೀತ ಸರಸ್ವತಿ ನನಗೆ ಏನು ಅಂತ ಸಂಗೀತಕ್ಕೆ ಹೋಗು ಅಂತ ದಾರಿ ಕೊಡಲಿಲ್ಲ, ಇದೇ ನನಗೆ.
ಜಾನಪದ ಸರಸ್ವತಿ ನಿಮ್ಮನ್ನ ಜಾನಪದ ಕಡೆಗೆ ಎಳೆದ್ಲು ಅಲ್ವೇ?
ಹೌದು ಹೌದು.
ಹಾಗಾದ್ರೆ ನಿಮ್ಮ ಒಡ ಹುಟ್ಟಿದವ್ರು ಎಷ್ಟು? ನೀವು ಎಷ್ಟು ಜನ?
ಒಡ ಹುಟ್ಟಿದವರು ಅಂದರೆ ನಾವು 4 ಜನ ಹೆಣ್ಮಕ್ಳು, 2 ಗಂಡು ಮಕ್ಕಳು.
ಅವರು ಕೂಡ ಕಲೆ ಕಲ್ತಿದಾರ?
ಅವರು ಒಂದು ಇಬ್ಬರು ತಂಗಿದೀರು ಆಡ್ತಾರೆ, ಅಕ್ಕನಿಗೇನು ಬರಲ್ಲ.
ಬರಲ್ಲ. ಅಣ್ಣ ತಮ್ಮದಿರು
ತಮ್ಮದಿರು ಸ್ವಲ್ಪ ಆಡ್ತಾರೆ
ಅವರು ಆಡ್ತಾರೆ. ಅವರು ಅಂದ್ರೆ ಹೊಲಗೆಲ್ಸಗಳು ಅದರಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ಆಡ್ತಾರೆ ಆಡ್ತಾರೆ.
ಆದ್ರೆ ಹೆಚ್ಚಾಗಿ ನೀವು ಅವರ ನಿಮ್ಮ ಕುಟುಂಬದಲ್ಲಿ ಜಾಸ್ತಿ ಕಲ್ತಿದ್ದು ನೀವೇ ಕಲೆಯನ್ನ ಮುಂದುವರ್ಸ್ಕೊಂಡು ಬಂದ್ರಿ.
ಹೌದು ಹೌದು ಹೌದೌದು.
ಬಹಳ ಖುಷಿ ಆಗುತ್ತೆ.
ಹಾಂ, ಹಾಂ,
ಬೋರಮ್ಮನವ್ರೆ, ನೀವು ಇಷ್ಟು ಚೆನ್ನಾಗಿ ಸರಾಗವಾಗಿ ನೀವು ಹಾಡು ಹೇಳ್ತಾ ಇದ್ದೀರಾ.
ಹೌದು
ಹಂಗಾದ್ರೆ ಯಾವ್ಯಾವ ರೀತಿ ಹಾಡುಗಳು ನಿಮ್ಗೆ ಗೊತ್ತು?
ಗೊತ್ತು. ಅಕ್ಕ ತಂಗಿಯರ ಮೇಲೆ, ಅಣ್ಣ ತಮ್ಮದಿರ ಮೇಲೆ, ಇದು ಸೋಬಾನಿ ಪದ,
ಹಾ ಹಾ ಹಾ
ಈ ಗಂಡ ಹೆಂಡತಿ ಹಾಡು, ಮಕ್ಕಳು ತೂಗೋ ಹಾಡು, ಇನ್ನು ಒಂದು ಅಣ್ಣ ತಂಗಿ ಹಾಡು. ಅಣ್ಣ ತಂಗಿ ಮೇಲೆ ಸುಮಾರು ಹಾಡುಗಳವೆ.
ಇದಾವೆ.
ಅಣ್ಣ ತಂಗಿ ಮೇಲೆ ದೇವ್ರ ಹಾಡು ಆಡ್ತೀವಿ.
ಆಮೇಲೆ ದೇವ್ರ ಮೇಲೆ ಏನಾದ್ರು ಆಡ್ತೀರಾ?
ಈ ಹಬ್ಬ, ಈ ದಣ್ಣಮ್ಮನ ಮೇಲೆ, ಮಾರಮ್ಮನ ಮೇಲೆ, ಸಿದ್ದಪ್ಪಾಜಿ ಮೇಲೆ, ಆಂಜನೇಯನ ಮೇಲೆ, ಈ ವೆಂಕಟರಮಣ ಸ್ವಾಮಿ ಮೇಲೆ, ಇಂತಿಂಥ ಹಾಡುಗಳು, ಬಸವಣ್ಣನ ಮೇಲೆ, ಈ ಹಾಡುಗಳೆಲ್ಲ ನಾವು ಆಡ್ಕೊಂಡು.
ಯಾವ್ಯಾವ ದೇವ್ರ ಮೇಲೆ ಆಡ್ತೀರಾ? ಹಾ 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 ಹಾ
ಇವತ್ತಿನಂಗೆ ಏನು ಮೈಕಿಲ್ಲ, ಏನೂ ಇಲ್ಲ.
ಹಾ
ಎಲ್ಲ ಕರೀರೋ ಬೋರಮ್ಮನ ಎಲ್ಲ ಹಾಡು ಹೇಳು ಬಾ, ಹಾಡು ಹೇಳು ಬಾ ಅನ್ನೋರು. ಅವತ್ತಿನ ಇದ್ರಲ್ಲಿ ನಾವೇನಾದ್ರೂ ಬಿಟ್ಟು ಯಾಕೆ ನಮ್ಮೇಲಿರೋ ಕಲೆನ ಆಡಬೇಕು ಅನ್ನೋದು, ನಮ್ಮನ್ನು ಕರೀತಾರೇನೋ ಅನ್ನೋದು ಒಂದು ಜೀವ ಹಿಂಗಂತ ಇತ್ತು. ನಾವು ಆಡಬೇಕಲ್ಲ ಆಡಬೇಕಲ್ಲ ಅನ್ನೋದು ಒಂದು ಜೀವ ನಮಗೆ ಪಿಲ್ಗರಿತಾ ಇತ್ತು.
ಹಾ.
ನಾವು ಆಡೋವೆ ಇವೆಲ್ಲ ದೇವ್ರ ಮೇಲೆ ಆಡ್ತಾ ಇದ್ದೋ, ಈ ಭೈರವನ ಮೇಲೆ ಹಾಡು, ಹಾಂ,
ಅಂದ್ರೆ ನಿಮ್ದು ಅಂತ ಹೇಳ್ಬೇಕು ಅಂದ್ರೆ ಸ್ಪೆಷಾಲಿಟಿ, ನೀವು ಫೇಮಸ್ ಆಗಿರೋದೇ ಭೈರವೇಶ್ವರನ ಮೇಲೆ ಹಾಡು ಹೇಳಿ.
ಭೈರವನ ಮೇಲೆ.
ಅಂದ್ರೆ ನಿಮ್ ಮನೆ ದೇವರು ಭೈರವೇಶ್ವರನ?
ಹೌದು, ಅದಕ್ಕೆ ನನ್ನ ಹೆಸರು ಬೋರಮ್ಮ ಅಂತ ಕಟ್ಟಿರೋದು,
ಓ, ಹಾಗಾಗಿ ಅಂದ್ರೆ ಮನೇಲೆಲ್ಲ ಯಾವ ದೇವ್ರು ಇರ್ತಾರೋ ಆ ದೇವರ ನಾಮಾಂಕಿತಗಳನ್ನೇ ಮಕ್ಕಳಿಗೆ ಮರಿಗಳಿಗೆ ಇಟ್ಕೊಂತ ಬರ್ತಾ ಇದ್ರು.
ಭೈರವ. ಹೌದು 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 ಹೌದು
ಹಾಗಾಗಿ ನಿಮ್ ಮೇಲೆ ಆ ಭೈರವನ ಕೃಪೆ ಏನೋ ನಿಮ್ಗೆ ಆ ಭೈರವನ ಹೆಸರು ಬೋರಮ್ಮ ಅಂತ ಇಟ್ಟು ಆ ಭೈರವನ ಪದದಿಂದ ನೀವು ಬಹಳ ಪ್ರಖ್ಯಾತಿ ಹೊಂದ್ರಿ.
ಹೌದು ಹೌದು ಹಾಂ ಹೌದು.
ಒಂದು ಭೈರವೇಶ್ವರನ ಮೇಲೆ ಒಂದೆರಡು ನಿಮಿಷ ನುನುಗ್ಬೋದಾ?
ಹ್ಞೂ, ಆಯಿತು.
ಒಂದು ಹಾಡು ಹೇಳಿ.
ಮುದ್ದು ಬೈರುವ ಸ್ವಾಮಿ ಊರಿಗದ್ದಿಗೆ ಏರುವಾಗ ಸಿದ್ದಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ್ಣ ಕೋಲೆ. ಮುದ್ದು ಬೈರುವ ಸ್ವಾಮಿ ಊರಿಗದ್ದಿಗೆ ಹೇರುವಾಗ ಸಿದ್ದಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ್ಣ ಕೋಲೆ. ಸಿದ್ದಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ್ಣ ಕೋಲೆ. ಸಿದ್ದಾರ ಮಠದಲ್ಲಿ ಸ್ವಾಮಿಯ ಕಂಡೀರ, ಸಿದ್ದಾರ ಮಠದಲ್ಲಿ ಸ್ವಾಮಿಯ ಕಂಡೀರ, ಸೊಂಪಿಗೆ ವನದ ನೆರಳಲ್ಲಿ ಕೋಲಣ್ಣ ಕೋಲೆ.
ಸೊಂಪಿಗೆ ವನದ ನೆರಳಲ್ಲಿ ಕೋಲಣ್ಣ ಕೋಲೆ, ಸೊಂಪಿಗೆ ವನದ ನೆರಳಲ್ಲಿ ಬೈರುವ, ಸೊಂಪಿಗೆ ವನದ ನೆರಳಲ್ಲಿ ಬೈರುವ, ನವಿಲೊಂದ ಕುಣಿಸುತ್ತ ಪರಿ ನೋಡಿ ಕೋಲಣ್ಣ ಕೋಲೆ, ನವಿಲೊಂದ ಕುಣಿಸುತ್ತ ಪರಿ ನೋಡಿ ಕೋಲಣ್ಣ ಕೋಲೆ. ಮುದ್ದು ಬೈರುವ ಸ್ವಾಮಿ ಉರಿ ಗದ್ದಿಗೆ ಇರುವಾಗ ಸಿದ್ದಾರ ಶಿವಮಠಕ್ಕೆ ಬೆಳಗಾದೋ ಕೋಲಣ್ಣ ಕೋಲೆ. ಕುಟ್ಟಿದ ಅಕ್ಕಿಯ ಕೊಂಡು ಕುಡಕೆ ತೋಪವನುಂಡು, ಕುಟ್ಟಿದ ಅಕ್ಕಿಯ ಕೊಂಡು ಕುಡುಕೆ ತೂಪವನುಂಡು, ಸಣ್ಣ ಮಲ್ಲಿಗೆಯ ಹೂಕೊಂಡು ಕೋಲಣ್ಣ ಕೋಲೆ, ಸಣ್ಣ ಮಲ್ಲಿಗೆಯ ಹೂಕೊಂಡು ಬೈರುವ, ಸಣ್ಣ ಮಲ್ಲಿಗೆಯ ಹೂಕೊಂಡು ಬೈರುವ, ನಿತ್ಯ ಪೂಜೆಗೆ ಬರುತ್ತೇವೆ ಕೋಲಣ್ಣ ಕೋಲೆ, ನಿತ್ಯ ಪೂಜೆಗೆ ಬರುತ್ತೇವೆ ಕೋಲಣ್ಣ ಕೋಲೆ, ನಿತ್ಯ ಪೂಜೆಗೆ ಬರುತ್ತೇವೆ ಕೋಲಣ್ಣ ಕೋಲೆ.
ವಾವ್, ಅದ್ಭುತವಾಗಿ ಆ ಭೈರವೇಶ್ವರ ಮೇಲೆ ಆಡಿದ್ರಿ ಅಜ್ಜಿ. ನಿಮಗೆ ಪ್ರೀತಿಯ ಧನ್ಯವಾದಗಳು.
ಧನ್ಯವಾದ.
ಯಾಕಂತಂದ್ರೆ ಇಷ್ಟು ಜೋರಾಗಿ ಆ ಪದವನ್ನು ಕಟ್ಟಿ ಸ್ಥಳದಲ್ಲೇ ನೀವು ಪದ ಕಟ್ಟಿ ಹಾಡ್ತೀರಂತೆ, ಅದಕ್ಕೂ ನೀವು ಫೇಮಸ್ ಅಂತೆ ಅಲ್ವೇ?
ಹೌದು.
ಹಂಗಾಗಿ ಜನಪದರು ಅಂದ್ರೆ ಅಜ್ಜಿ, ಈಗಿನ ಹುಡುಗರು 5 ನಿಮಿಷ 10 ನಿಮಿಷ ಅಷ್ಟು ಹಾಡನ್ನ ಆಡ್ತಾರೆ.
ಹ್ಞೂ ಹ್ಞೂ ಹಾಂ
ಆದ್ರೆ ನೀವು ಯಾವುದೋ ಒಂದು ದೇವ್ರ ಮೇಲೋ ಅಥವಾ ಯಾವ್ದಾರು ಒಂದು ಮದುವೆ ಸಮಾರಂಭಕ್ಕೆ ಹೋದ್ರೋ ಸೋಬಾನೆ ಹಾಡು ಆಡ್ತೀವಿ ಅಂದ್ರೆ ಬೆಳಗಾನ ನೀವು ಅಷ್ಟು ಪದ ಕಟ್ಟಿ ಆಡ್ತೀರಲ್ಲ, ಹೇಗೆ ಸಾಧ್ಯ ಆಯ್ತು ನಿಮ್ಗೆ ಇದೆಲ್ಲ?
ಹ್ಞೂ ಆಡ್ತೀವಿ. ಇದು ಸಾಧ್ಯ ಅಂದ್ರೆ ನಾವೆಲ್ಲೆಲ್ಲಿ ಏನೇನು ಕಾರ್ಯಕ್ರಮ ಮಾಡ್ತೀವಿ, ಆ ಒಂದು ದೇವ್ರ ತರೋತಾವ ಹಾಡು, ಒಂದು ಕಂಕಣ ಬಾಚಿಂಗ ಕಟ್ಟೋತಾವ ಹಾಡು, ಒಂದು ಹೆಣ್ಣು ಕೇಳಕ್ಕೆ ಹೋಗೋತಾವ ಹಾಡು, ಒಂದು ಹಸೆ ಬರೆಯೋತಾವ ಹಾಡು, ಒಂದು ಕಳಸ ಪೂಜೋತಾವ ಹಾಡು, ದಾರೆ ಉಯ್ಯೋತಾವ ಹಾಡು, ಆ ಚಪ್ಪರದಟ್ಟಿಗೆ ಕರ್ಕೊಬರೋ ಅಂಥ ಒಂದು ಹಾಡು, ಈ ಹಾಡುಗಳ್ನೆಲ್ಲ ನಾವು ಅದನ್ನ ಕಟ್ಟಿ ನಾವು ಆಡೋ ಅಂಥ ಒಂದು ಈ ಮೂಲ.
ಈ ರೀತಿ ನೀವು ಪದ ಕಟ್ಟಿ ಆಡ್ತೀರಿ.
ಹೌದೌದೌದು. ನಾವು ಎಲ್ಲೆಲ್ಲಿ ಏನೇನು ಇದು ಮಾಡಬೇಕು, ಚಪ್ಪರದಟ್ಟಿಗೆ ಗಂಡು ಕರ್ಕೊ ಬರಬೇಕಾದ್ರೆ ಏನು, ಹೆಣ್ಣಿಗೆ ಅರಿಶಿನ ತಿಕ್ಕುವಾಗ ಏನು, ಆ ಕಂಕಣ ಬಾಚಿಂಗ ಕಟ್ಟುವಾಗ ಏನು, ಆ ಹೆಣ್ಣೋರ್ ಮನೆಗೆ ಗಂಡೋರು ಹೋಗುವಾಗ ಏನು, ಆ ಹೆಣ್ಣು ಈ ಸಂಭ್ರಮದಲ್ಲಿ ನಾವು ಅದನ್ನ ಒಂದು ಹೆಣ್ಣು ಮಕ್ಕಳುಗಳು ಆ ಈಚ್ಕಾಕುವಾಗಿರ್ಬೋದು, ಒಂದು ಹೊಸ್ಕೆಗಿರ್ಬೋದು, ಒಂದು ಪಚ್ಚೆ ತಿದ್ದೋದಿರ್ಬೋದು, ಎಷ್ಟು ಒಂದು ಗಂಡು ದಿಬ್ಬಣಕ್ಕೆ ಬಿಟ್ಟು ಕರ್ಕೊಬರುವಾಗ ಕಾಲು ತೊಳೆಯುವಾಗ ಒಂದು ಹಾಡು. ಈ ಹಾಡುಗಳೆಲ್ಲ ಸುಮಾರಾಗಿ ಆಡಬೇಕು ಅಂತ ಅಂದರೆ ಒಂದು ನೈಟು ಒಂದು ಹಗಲು ಆಡುವಂಥ ಈ ಹಾಡುಗಳು ಮೂಲ ಹಾಡು.
ಅಲ್ಲ ಅಜ್ಜಿ, ನೀವು ಅವಾಗಿಂದ ಹೇಳ್ತಾ ಇದ್ದೀರಿ ಕಂಕಣ ಕಟ್ಟೋ ಹಾಡು, ಬಾಚಿಂಗ ಕಟ್ಟೋ ಹಾಡು, ಅರ್ಶಿನ ಶಾಸ್ತ್ರದ ಹಾಡು.
ಹೌದು ಹೌದು, ಮದುವೆ ಆಗೋಯ್ತು.
ಈಗೆಲ್ಲ ಮದುವೆ ಅನ್ನೋದು ಬೆಳಗ್ಗೆ ರಿಸೆಪ್ಷನ್ ಆಗೋಯ್ತದೆ.
ಹೌದು.
ಆದ್ರೆ ನೀವು ಆಗಿನ ಕಾಲದಲ್ಲಿ ಎಷ್ಟು ದಿನ ಮದುವೆ ನಡೀತಿತ್ತು ಇಷ್ಟೆಲ್ಲ ಹಾಡು ಹೇಳ್ಬೇಕಲ್ಲ ನೀವು.
ಅವಾಗಿನ ಕಾಲದಲ್ಲಿ ಅಂತಂದರೆ ಚಪ್ರ ಒಂದು ದಿವಸ, ಈ ಕಂಕಣ ಶಾಸ್ತ್ರ ಅಂತ 3 ದಿನದ ಮದುವೆ ಅಂತ ಮಾಡೋರು. ಅವಾಗೆಲ್ಲ ಈ ಹಾಡುಗಳ್ನೆಲ್ಲ ಆಡಿ, ಅವತ್ತೇನು ಈ ಥರ ಮೈಕಿಲ್ಲ, ಏನು ಇಲ್ಲ. ಈ ಮದುವೆ ಮನೇಲಿ ಅಂಥದ್ದು ಸೀರೆ ಸೆಟ್ಟಿಲ್ಲ, ನಾವೇ ಮೈಕು, ನಾವೇ ಹಾಡುಗಾರಿಕೆಯವರು. ನಾವಿಲ್ಲದೆ ಹೋದರೆ ಆ ಮದುವೆ ಮನೇಲಿ ಕಳೆವೇ ಇರಲಿಲ್ಲ. ಆ ಥರ ಒಂದು ಹಾಡುಗಳ್ನ ಆ ಹಿಂದಿನ ಕಾಲದವರು ಕುಂತ್ಕೊಂಡು ಸುಮ್ಮನೆ ಹಂಗೆ ಇರಬಾರ್ದಲ್ಲ, ಆ ಮದುವೆಗೊಂದು ಲಕ್ಷಣ ತರಬೇಕು ಅಂತ ಹೇಳಿ ಹಿರೀಕರು ಇವೆಲ್ಲ ಕಟ್ಟಿ ಒಂದು ಹಾಡುವಂಥ ಒಂದು ಸೋಬಾನಿ ಪದ.
ಅಂದ್ರೆ ಹಿಂದೆ ಎಷ್ಟು ದಿನ ನಡೀತಿತ್ತು ಮದುವೆ?
3 ದಿನದ ಮದುವೆ, 3-3 ದಿನ ನಡೀತಾ ಇತ್ತು.
ಮೂರ್ ಮೂರ್ ದಿನ ನಡೀತಿತ್ತು. ಓಹೋ ಹೋ
ಹೌದು, 3 ದಿನದ ಮದುವೆ ನಡೀತಾ ಇತ್ತು. ಆವತ್ತಿನ ಕಾಲದ ಮದುವೆ ಇವತ್ತಿನ ಕಾಲದಲ್ಲಿ ಸಂಜೆ ಹೊತ್ತಿಗೆ ಹೆಣ್ಣು ನೋಡ್ಕೊಂಡು ಮದುವೆ ಮಾಡ್ಕೊಂಡು ಬಂದ್ಬಿಡ್ತಾರೆ. ಇವತ್ತು ಯಾವಿದು ಇಲ್ಲ. ನಾವು 3 ದಿನದ ಮದುವೆ ಅಂತ ಅಂದರೆ ನಾವು ಕಲಿಬೇಕು ಅನ್ನೋ ಒಂದು ಕಲೆಗೋಸ್ಕರ ಕಲ್ತಿರೋರ್ ಜೊತೇಲಿ ಹೋಗೋವೆ.
ಹೋ ಹೋ.
ಆ ಕಲ್ತಿರೋರ್ ಜೊತೇಲಿ ಹೋದ್ರೆ ಅವ್ರೇನು ಮಾಡೋರು, ಏಳು ಬಾರಿ ಚಾಲ್ತಿಯಾಗ ಅವಳೆ ಕಲ್ತ್ಕೊಬಿಡ್ತಾಳೆ ಅಂತ ನಮಗೇನು ಹೇಳ್ಕೊಡ್ತಾನೆ ಇರಲಿಲ್ಲ. ಅವ್ರು ಕಲ್ತಿ ಅವ್ರು ಹೇಳೋದನ್ನ ನಾವು ಸ್ವಲ್ಪ ಗಮನಕ್ಕೆ ಹಾಕ್ಕೊಂಡು ನೈಟೆಲ್ಲ ಅದನ್ನ ಒಸಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋದು. ಆ ಥರ ಒಂದು ಹಾಡು, ಒಂದು ಮೂಲ ಹಾಡು ಅಂತ ಅಂದರೆ ಆ ಸೋಬಾನಿ ಪದದಲ್ಲಿ ಏನೇನು ಎತ್ತ ಅನ್ನೋದ ನಮಗೆ ಒಂದು ತೋರಿಸ್ಕೊಟ್ರು ಹಿರಿಯವರು. ಅದನ್ನ ಕಟ್ಟಿ ಆಡ್ತಿದ್ದ ಒಂದು ಸೋಬಾನಿ ಪದ ಅದೆಷ್ಟು ಅದ್ಭುತವಾದ ಹಾಡು. ಆ ಹೆಣ್ಣಿಗೆ ಶೃಂಗಾರ ಮಾಡಬೇಕಾದ್ರೆ ಒಂದು ಹಾಡು ಹೇಳ್ತಾ ಇದ್ರು.
ಹೇಗೆ ಗುನ್ಗಿ ನೋಡೋಣ.
ಕೆನ್ನೆ ಚಂದಕ್ಕೆ ಚಿನ್ನವೇ ದರಸವ್ರೆ ಸೋಬಾನ ಬನ್ನೀರೇ, ಆ ಚೆನ್ನ ಮಲ್ಲೈನ ಮಾಡೋದಿಗೆ ಸೋಬಾನ ಬನ್ನೀರೇ, ಚೆನ್ನ ಮಲ್ಲೈನ ಮಡುದಿ ಪಾರ್ವತಿಗೆ ಸೋಬಾನ ಬನ್ನೀರೇ, ಆ ಚಿನ್ನದ ನಂಟೇವೇ ದರ ಸೌರೇ ಸೋಬಾನ ಬನ್ನೀರೇ, ನತ್ತಿ ಚಂದಕ್ಕೆ ಮುತ್ತನ್ನೇ ದರಸವ್ರೆ ಸೋಬಾನ ಬನ್ನೀರೇ, ಆ ಮುತ್ತತ್ ಮಲ್ಲೈನ ಮಾಡೋದಿಗೆ ಸೋಬಾನ ಬನ್ನೀರೇ, ಮುತ್ತತ್ ಮಲ್ಲೈನ ಮಡುದಿ ಪಾರ್ವತಿಗೆ ಸೋಬಾನ ಬನ್ನಿರೇ, ಮುತ್ತಿನ ನಂಟೆ ವೇದರ ಸೌರೇ ಸೋಬಾನ ಬನ್ನಿರೇ, ಮುತ್ತಿನ ನಂಟೆ ವೇದರ ಸೌರೇ ಸೋಬಾನ ಬನ್ನಿರೇ, ಮುತ್ತಿನ ನಂಟೆ ವೇದರ ಸೌರೇ ಸೋಬಾನ ಬನ್ನಿರೇ.
ಬಹಳ ಚೆನ್ನಾಗಿ ಸೋಬಾನೆ ಹಾಡನ್ನ ಒಂದು ತುಣುಕನ್ನ ನಮ್ಗೆ ತಿಳಿಸ್ಕೊಟ್ರಿ ಅಜ್ಜಿ. ಅಜ್ಜಿ, ಆಗಿಂದ ನಾನು ಕೇಳ್ಬೇಕು ಅಂದ್ಕೊಂಡಿದ್ದೆ, ಕೇಳ್ಬೋದಾ?
ಕೇಳಿ.
ಅಜ್ಜಿ, ಸೋಬಾನೆ ಸೋಬಾನೆ ಅಂತೀವಲ್ಲ, ಸೋಬಾನೆ ಅಂದ್ರೆ ಏನಜ್ಜಿ?
ಹೌದು, ಸೋಬಾನೆ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಹೇಳ್ತಿತ್ತೆ ಸೋಬಾನೆ ಅಂತ.
ಹಾ,
ಇವಾಗೇನೋ ಕಲಿಯುಗದ ಕಾಲದಲ್ಲಿ ಸೋಬಾನಿ ಸೋಬಾನಿ ಅಂತಾರೆ. ಹಿಂದಿನ ಕಾಲದಲ್ಲಿ ಅಚ್ಚ ಕನ್ನಡದಲ್ಲಿ ಹೇಳ್ತಿತ್ತೆ ಸೋಬಾನಿ ಪದ. ಸೋಬಾನ ಸೋಬಾನ ಅಂತಂದರೆ ಅವ್ರಿಗೆ ಅಕ್ಕಿ ಕೋದೆ ಸೋಬನ್ನೀರೇ ಸೋಬಾನ ಬನ್ನೀರೇ, ಆ ಥರ ಒಂದು ಸೋಬಾನ ಪದ ಅಂತ ಹೇಳ್ತಿದ್ರು.
ಓ,
ಇವಾಗಿನ ಕಲಿಯುಗದಲ್ಲೆಲ್ಲ ಸೋಬಾನಿ ಸೋಬಾನಿ ಅಂತಾರೆ. ಅವಾಗೆಲ್ಲ ಸೋಬಾನ ಅಂತಾನೆ ಹೇಳ್ತಾ ಇದ್ದದ್ದು.
ಅಂದ್ರೆ ಪದಗಳಕ್ಕೆ ಮತ್ತು ಹಾಡಿಗೆ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತೇಳಿ ಒಂದು ಸೋಬಾನ ಸೋಬಾನ ಅಂತ ಹೇಳಿದ್ರು.
ಹೌದು, ಹಾಂ, ಅವಾಗಿಂದೆ
ಇತ್ತೀಚೆಗೆ ನಿಮ್ಗೆ ಕಾರ್ಯಕ್ರಮಗಳು ಸಿಗ್ತಾ ಇದಾವ?
ಏನು ಅಷ್ಟೊಂದಾಗಿಲ್ಲ, ಎಲ್ಲೂ ಕಾರ್ಯಕ್ರಮ ಸಿಗ್ತಾ ಇಲ್ಲ.
ಹಾ,
ನಾನು ಏನು ಯಾರನ್ನೂ ಇದು ಮಾಡ್ತಾ ಇಲ್ಲ, ಏನು ಕಾರ್ಯಕ್ರಮ ಕಮ್ಮಿ ಈಗೀಗ.
ಕಮ್ಮಿ.
ಹೌದು,
ಹಿಂದೆಲ್ಲ ಹೇಗಿತ್ತು?
ಹಿಂದೆ ಕಾರ್ಯಕ್ರಮ ಆಕಾಶವಾಣಿ ಒಳಗೆ ಅಲ್ಲಿ ಇಲ್ಲಿ ಆಕಾಶವಾಣಿಗೆ ಹೋದರೆ ಅಲ್ಲೆಲ್ಲೋ ಯಾರೋ ನಿಮ್ಮಂಥವ್ರು ಒಬ್ಬರು ಕಲಾವಿದರು ಬರೋರು, ಯಾವೂರವರು ಏನು ಅಂತ ಕೇಳೋರು. ಈಗಿನಂಗೇನು ಫೋನ್ ನಂಬರ್ ಇರಲಿಲ್ಲ, ಏನೂ ಇಲ್ಲ. ಮತ್ತು ಅವ್ರು ಇನ್ನೊಬ್ರಿಗೆ ಹೇಳಿ, ಮತ್ತು ಅವ್ರು ಇನ್ನೊಬ್ರಿಗೆ ಹೇಳಿ, ಧಾರವಾಡ ಆಕಾಶವಾಣಿಲಿ ಆಡಿದೆ, ಬೆಂಗಳೂರು ಆಕಾಶವಾಣಿಲಿ ಆಡಿದೆ, ಈ ರವೀಂದ್ರ ಕಲಾಕ್ಷೇತ್ರ ಆಡಿದೆ, ಟೌನ್ ಹಾಲು, ಕಬ್ಬನ್ ಪಾರ್ಕು, ಬನ್ನೇರುಘಟ್ಟ, ಈ ಚಿಕ್ಕಬಳ್ಳಾಪುರ, ತಿಪಟೂರು, ಜೀವನ್ ಭೀಮನಗರ, ಈ ಥರ ಎಲ್ಲ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಎಲ್ಲೋ ಒಂದು ತಾವು ಕಂಡೋರು ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹೇಳಿ ನೋಡಿ ಈ ಥರ ಆಡ್ತಾರೆ ಅಂತ ಹೇಳಿ ಕಾರ್ಯಕ್ರಮ ಕೊಡೋರು. ಈಗೇನು ಕಾರ್ಯಕ್ರಮ ಕಮ್ಮಿ ನಮಗೆ.
ಕಡಿಮೆ ಆಗಿದೆ.
ಹೌದು,
ಅಂದ್ರೆ ಈ ಮೊಬೈಲ್ ತಂತ್ರಜ್ಞಾನ ಬಂದಾಗಿಂದ.
ಅಂದ ಕಮ್ಮಿ. ಮೊಬೈಲಲ್ಲೇ ನೋಡ್ಕೊತಾರಲ್ಲ, ಆಕಾಶವಾಣಿನೂ ನಿಂತೋಯ್ತು, ಅದು ಇಲ್ಲ.
ಹಾ,
ಆವಾಗ ಆಕಾಶವಾಣಿ ಒಳಗೆ ಹೋದರೆ ನಮಗೆ ಒಂದು ತುಂಬ ಒಂದು ಗ್ರೈಡ್ ಇತ್ತು, ಒಂದು ಇದಿತ್ತು, ನಮ್ಮನ್ನೇ ಕಾಯ್ತಾ ಇದ್ದರು. ಆದರೆ ಅದೆಷ್ಟು ನಿಮಿಷ ಆಡಿದ್ನ ಅಷ್ಟು ನಿಮಿಷ ಒಂದು ದಿನ ಪ್ರಚಾರ ಮಾಡೋರು, ಮತ್ತೆ ಅವರೇನೆ ಬೇರೆ ಹಾಕೊಂಡು ಕೇಳೋರು, ಇನ್ನೊಬ್ಬರು ಬಂದು ಕೇಳೋರು, ಯಾವಾಗ ಮಾಡ್ತೀರಿ ಪ್ರಚಾರ, ಯಾವಾಗ ಬಾನಂದೂರು ಬೋರಮ್ಮಂದು ಅಂತ ಹೇಳೋರು.
ಹಾಗೆ
ನನಗಿನ್ನ ಕಲಾವಿದರು ಇದ್ದರು, ಮರಕ್ಕೆ ಮರ ದೊಡ್ಡದು, ನಾನೇ ಕಲಾವಿದೆ ಅಂತಲ್ಲ. ಆದರೆ ಒಂದು ಟೇಮು ನನ್ನ ದನ ಮೇಸಿರೋದು ತಾವು ಆಡಿರೋದು ಇದು ಒಂಥರ ನನಗೆ ಹೆಮ್ಮೆ ಅನಿಸೋದು. ಆದರೆ ನಾನು ಹಿಂಗೆ ಬಂದು ಆಡ್ತಾ ಇದ್ದೀನಲ್ಲ ಅಂತ ಒಂದು ಸ್ವಲ್ಪ ನನಗೆ ಒಂಥರ ದುಃಖ ಥರನೂ ಆಗೋದು.
ಹಾ, ಏನಪ್ಪ ನೋಡಿದವ್ರು ಏನಂತಾರೆ ಅನ್ನೋ ರೀತಿ.
ನಾನು ಹಿಂಗೆ ಆಡ್ತೀನಿ, ಹೌದೌದೌದು ಅನ್ನೋರು.
ಹ್ಮ್.
ಆದರೆ ನನ್ನ ಇಷ್ಟು ಮುಂದೆ ಬರಬೇಕಾದ್ರೆ ನಾನು ಈ ಕಲೆನ ಉಳಿಸಿ ಬೆಳೆಸಿ ನಾನು ಹಿಂಗೆ ಮುಂದೆ ಬಂದು ಒಂದು ಹೆಸರು, ಒಂದು ಸನ್ಮಾನ, ಒಂದು ಕಾರ್ಯಕ್ರಮ ಪಡಿಬೇಕಾದ್ರೆ ನನ್ನ ಗಂಡ ಮಕ್ಕಳೇ ನನಗೆ ಒಂದು ದಾರಿ, ಅವರೇ ನನಗೆ ಒಂದು
ಬೆನ್ ತಟ್ಟಿ ಹೋಗಮ್ಮ,
ರೂಟ್ ತೋರಿಸ್ಕೊಟ್ರು ನನಗೆ.
ಹೋಗ್ಬಾ, ಮಾಡ್ಕೊಂಬಾ ಅಂತ ಪ್ರೋತ್ಸಾಹ ಕೊಟ್ರು.
ಹಾಂ ಕೊಟ್ಟರು. ಇಲ್ಲ ಅಂದಿರ ನಾನಿಷ್ಟು ಮುಂದುವರಿಯೋಕ್ಕೆ ಆಯ್ತಾ ಇರಲಿಲ್ಲ.
ಹ್ಮ್ ಹ್ಮ್.
ನನ್ನ ಈ ತಲೆ ಒಳಗೆ ನಾನಿಷ್ಟೆಲ್ಲ ಈ ಕಲೆನ ಮಡ್ಗಕ್ಕೂ ಆಯ್ತಾ ಇರಲಿಲ್ಲ.
ಹಂಗೆ
ಆದರೆ ನನಗೆ ಅವರು ಒಂದು ನನಗೆ ಭಾರಿ ಬೆಂಬಲವಾಗಿ ನನ್ಗೆ ಕೊಟ್ಟರು. ಅದೊಂದು ನನಗೆ ಉಳಿಸ್ಕೊಂಡು ಹೋಯ್ತು ಬರ್ತಾಯಿದ್ದೀನಿ.
ಬರ್ತಾ ಇದ್ದೀರಿ. ಅಂದಂಗೆ ಬೋರಮ್ಮನವ್ರೆ, ನೀವು ಯಾವ್ದಾದ್ರು ಒಂದು ಮದ್ವೆಗೆ ಹೋದ್ರೆ ಅಲ್ಲಿ ಹೆಂಗ್ ನಿಮ್ನ ನೋಡ್ಸ್ಕೊತಾರೆ?
ಹ್ಞೂ ಹ್ಞೂ
ಒಂದ್ ಹಾಡು ಹೇಳಕ್ ಹೋಗ್ತೀರಿ ಮದ್ವೆ ಮನೆಗೆ, ಯಾವ ರೀತಿ ನಿಮ್ಗೆ ಗೌರವ ಕೊಡ್ತಾರೆ ಮದ್ವೆ ಮನೆಯವರು?
ಹಾಡು ಕೊಡ್ತಾರೆ. ಮದುವೆ ಮನೆ ಒಳಗೆ ಎಲ್ಲಿದ್ರೂ ಕೈ ಬೀಸಿ ಕರೀತಾರೆ.
ಹಾ ಹಾ
ಅಲ್ಲೇಕಿದ್ದಿ ಅಲ್ಲೇಕಿದ್ದಿ, ಇಲ್ಲಿ ಬಾ, ಆಡು ಅಂತ ನಮ್ಮನ್ನು ಒಂದು ಕರೀತಾರೆ.
ಹಾ ಹಾ.
ಆವಾಗ ಇಷ್ಟು ಜನ ಈ ಮದುವೆ ಮನೆ ಒಳಗೆ ಇಷ್ಟು ಜನ ಹೆಂಗಸ್ರು ಇದ್ಕೊಂಡು, ಆದರೆ ನನ್ನ ಕಲೆ ಕೈ ಬೀಸಿ ಕರೀತದಲ್ಲ ಅನ್ನೋದು ಒಂದು ಖುಷಿ, ಒಂದು ಹೆಮ್ಮೆ ನನಗೆ.
ಹಾಗೆ ಅಂದ್ರೆ ನಿಮ್ಮನ್ನ ಚೆನ್ನಾಗಿ ತಮ್ಮ ಮನೆಯವರಂತಾನೆ ನಡ್ಸ್ಕೊಂತಾರೆ ಅಲ್ವೇ?
ಹ್ಞೂ ನಡ್ಸ್ಕೊತಾರೆ ನಡ್ಸ್ಕೊತಾರೆ.
ಈಗ ಸೋಬಾನೆ ಆಡೋರು ಬಂದವ್ರೆ, ಓ ಚೆನ್ನಾಗ್ ಆಡ್ತಾರೆ ಬೋರಮ್ಮಾಜಿಯವರು, ಏ ನನ್ ಮದ್ವೆಗೂ ಕಲ್ಸ್ಬೇಕು, ಏ ನನ್ ಮಗನ್ ಮದ್ವೆಗೂ ಕರ್ಸ್ಬೇಕು ಅಂತಾನೂ ಕರ್ಸ್ತಾರೆ ನಿಮ್ನ.
ಹೌದು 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 ಹೌದು. ಹ್ಞೂ ಹೌದು, ಕರ್ಸ್ಬೇಕು, ಕರೆಸ್ತಾರೆ ಕರೆಸ್ತಾರೆ.
ಅಷ್ಟು ನೀವು ಈ ಬಿಡದಿ ತಾಲೂಕು ಹೋಬ್ಳಿಗೆ ತುಂಬಾ ಫೇಮಸ್ ಆಗಿದ್ದೀರಿ.
ಹ್ಞೂ ಹೌದು ಹೌದು.
ಹಾ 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 ಹಾ
ಚೆನ್ನಾಗಿರು, ಆರೋಗ್ಯ ನೋಡ್ಕೊ, ಇನ್ನು ನಮ್ಮ ಮಕ್ಕಳ ಮದುವೆಗೆ ಬರಬೇಕು, ಆಡಬೇಕು ಅಂತ ಚೆನ್ನಾಗಿ
ಹಾ. ಅಂದ್ರೆ ನಿಮ್ಮಲ್ಲಿರೋ ಆ ಜ್ಞಾನಕ್ಕೆ ಮತ್ತೆ ನಿಮ್ಮಲ್ಲಿರೋ ಆ ಪದ ಕಟ್ಟುವಿಕೆಗೆ ಜನ ಅಷ್ಟು ನಿಮ್ನ ಅದೇನೋ ಫ್ಯಾನ್ಸ್ ಅಂತಾರಲ್ಲ, ಹಂಗೆ ನಿಮ್ಗೂ ಫ್ಯಾನ್ಸ್ ಆಗ್ಬಿಟ್ಟವ್ರೇನ್ರಿ?
ಗುರ್ತಿಸ್ತಾರೆ ಬಿಟ್ಟವ್ರೆ.
ಓ, ಬಹಳ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಈಗೂ ಮದುವೆ ಮನೆಗಳಿಗೆ ಹೋಯ್ತಿದ್ದೀರಾ ನೀವು?
ಹೌದು ಹೌದು. ಈಗೆಲ್ಲ ನೈಟ್ ಹೊತ್ತೇನೇನೆ ರಿಸೆಪ್ಷನ್ಗೆಲ್ಲ ಹಾಡು ಹೇಳೋರೆ ಬಂದ್ಬಿಡ್ತಾರಲ್ಲ ತಪ್ಲ ಹಾರ್ಮೋನಿ ತಗೊಂಡು.
ಹಾ ಹಾ ಹಾ,
ಅವಾಗೆಲ್ಲ ಇಲ್ಲಿ ನಾವು ಹಳ್ಳೀಲಿ ಹೇಳ್ಕೊಳ್ಳೋದು ಎಷ್ಟೋ ಅಷ್ಟೇ.
ಅಷ್ಟೇ.
ಗಂಡು ಕರ್ಕೊಂಡು ಹೋಗ್ಬೇಕಾದ್ರೆ ನೀರು ಇವಾಗ ಅಕ್ಕಿ ಇಕ್ಕುವಾಗ, ಹೆಣ್ಣು ಕರ್ಕೊಂಡು ಹೋಗ್ಬೇಕಾದ್ರೆ ಬಳೆ ತೊಡಿಸುವಾಗ, ಸ್ನಾನ ಮಾಡಿಸುವಾಗ, ಅರ್ಶಿನ ತಿಕ್ಕುವಾಗ ಇಷ್ಟು ಹೇಳ್ಕೊಂಡು ಅವರು ಛತ್ರಕ್ಕೆ ಹೋದರೆ ಇನ್ನು ನಮ್ಮನ್ನೇನು ಅಲ್ಲೇನು ಇದು ಮಾಡಲ್ಲ, ಅವ್ರದ್ದೇನೇನೆ ಅವ್ರದ್ದೇ ಕೆಲಸ.
ಹಾ, ಮಾಡಲ್ಲ, ಇನ್ನು ಅವ್ರದ್ದೇ ಕೆಲ್ಸ. ನೀವು ಛತ್ರದಲ್ಲಿ ಬಿಟ್ರು ಛತ್ರದಲ್ಲೂ ಆಡೋಷ್ಟು ತಾಕತ್ ನಿಮ್ಮಲ್ಲಿದೆ.
ಅದೇ ಎಷ್ಟು ಆಡಬೇಕು ಅನ್ನೋದಾದ್ರೆ ನಾವೆಲ್ಲೂ ಆಡ್ತೀವಿ.
ಹಾ, ಆಡ್ತೀರ.
ನಾವೇನು ಆಡೋಕ್ಕೇನು ಅಂಜಲ್ಲ, ನಾವೇನು ಜನ ಅವರೇ ಹೆಂಗಪ್ಪ ಅನ್ನೋದೇನು ನನಗೇನು ಭಯ ಇಲ್ಲ.
ಹ್ಮ್,
ನನಗೆಲ್ಲಿ ಕಾರ್ಯಕ್ರಮ ಕೊಟ್ಟರು ಆಡ್ತೀನಿ ಆಡ್ತೀನಿ.
ನೀವು ಆಡ್ತೀರಿ. ಹಾಗೆ ಮತ್ತೆ ನಿಮ್ಗೆ ಬಂದಂತ ಪ್ರಶಸ್ತಿಗಳು ಎಷ್ಟು, ಯಾವ್ಯಾವ ನಿಮ್ ಪ್ರಶಸ್ತಿ ಬಂದಿದೆ ಅನ್ನೋದು ಹೇಳ್ಬೋದಾ ನೀವು?
ಪ್ರಶಸ್ತಿ ಬಂದಿರೋದು ಅಂತಂದರೆ ಗ್ಯಾಪುಂದೇಲಿ ಇರೋ ಅಷ್ಟು ಹೇಳ್ತೀನಿ.
ಹಾ ಹಾ
ಈ ಫಸ್ಟು ರಾಮನಗರದಲ್ಲಿ ನನಗೆ ಒಂದು ಕಾರ್ಯಕ್ರಮದಲ್ಲಿ ಯುವಜನ ಮೇಳದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಸನ್ಮಾನ ಮಾಡಿದ್ರು.
ಹಾ.
ಅದಾಯ್ತೆ ತಿರ್ಗಾ ಪೊಲೀಸು ಅಧಿಕಾರಿಗಳು ಅವರು ನನಗೆ ಒಂದು ಭರಣಿ ಸಾಹೇಬ್ರು ಅಂದ್ಬಿಟ್ಟು ಅವರು ನನಗೆ ಗುರುತಿಸಿ ಸನ್ಮಾನ ಮಾಡಿದ್ರು. ಆಮೇಲೆ ಮರುದೇವ್ರ ಕಾರ್ಯಕ್ರಮದಲ್ಲಿ ನನಗೆ ಸನ್ಮಾನ ಮಾಡಿದ್ರು. ತಿರ್ಗಾ ಜೀವನ್ ಭೀಮ್ ನಗರದಲ್ಲಿ ನನಗೆ DSP ಅವ್ರ ಕಡೆಯಿಂದ ನನಗೆ ಅಲ್ಲಿ ಸನ್ಮಾನ ಮಾಡಿದ್ರು. ಈ ಒಂದು ಸನ್ಮಾನ ಕಾರ್ಯಕ್ರಮ ಅನ್ನೋದು ಎಲ್ಲೆಲ್ಲೂ ನನಗೆ ಒಂದು ಕಾರ್ಯಕ್ರಮದಲ್ಲಿ ಜನಪದ ಲೋಕದಲ್ಲಿ ಆಗಲೇ ಒಂದು 20 ವರ್ಷದ ಹಿಂದೆಯೇ ನನಗೆ ಚಿಕ್ಕಮ್ಮ ಪ್ರಶಸ್ತಿ ಅಂತ ಕೊಟ್ಬಿಟ್ರು. ನನ್ನ ಪುಣ್ಯನೋ ನನ್ನ ಇದೋ ಗೊತ್ತಿಲ್ಲ, ಅಲ್ಲಿ ನನಗೆ ಚಿಕ್ಕಮ್ಮ ಪ್ರಶಸ್ತಿ ಕೊಟ್ಟರು ಮೊಟ್ಟ ಮೊದಲಾಗಿ.
ಅಂದ್ರೆ ಏನಜ್ಜಿ ಅದು ಚಿಕ್ಕಮ್ಮ ಪ್ರಶಸ್ತಿ ಅಂದ್ರೆ ಏನದು?
ಚಿಕ್ಕಮ್ಮ ಪ್ರಶಸ್ತಿ ಅಂದರೆ ಅದೇ ನನಗೂ ಗೊತ್ತಿಲ್ಲ, ಆದರೆ ಮರುದೇವರು ಕಾರ್ಯಕ್ರಮದಲ್ಲಿ ಅಲ್ಲಿ ಹಾಡು ಹೇಳ್ದೆ. ಹಾಡು ಹೇಳಿದ್ರು ಏನು ಸುತ್ತಮುತ್ತ ಒಂದು 250 ಜನ ಕಲಾವಿದರು ಬರೋರು. ಇಂಥ ಕಲಾವಿದರಲ್ಲಿ ನಾನು ಆಡ್ತೀನ, ನಾನು ಗೆಲ್ತೀನ ಅನ್ನೋದೊಂದು ಜೀವ ನನಗೆ ಒಂಥರ ಭಯ ಇತ್ತು. ಆ ಕಾರ್ಯಕ್ರಮದಲ್ಲಿ ಹಾಡು ಹೇಳಿ ಎಲ್ಲಿಗೆ ನಿಲ್ಲಿಸ್ಬೇಕು ಅನ್ನೋದೇ ಇದಿಲ್ಲ. ಆದ್ರೆ ನನಗೆ ಅವು ಏನು ಇದಿರಲಿಲ್ಲ. ಎಷ್ಟು ಸೊಲ್ಲು ಹೇಳ್ತೀನೋ ಅಷ್ಟಕ್ಕೆ ನಿಲ್ಲಿಸಿ ನಾನು ಕಾರ್ಯಕ್ರಮ ಮುಗಿಸ್ತಾ ಇದ್ದೆ. ಅದೇ ನಂದು ಪಾಸು.
ಹಾಗೆ
ಆ ಮರುದೇವರು ಕಾರ್ಯಕ್ರಮದಲ್ಲಿ ಯಾರ್ಯಾರು ತೀರ್ಪುಗಾರರಿದ್ರೋ ಅವರೆಲ್ಲ ನನಗೆ ಒಂದು ಎರಡು ಸಲ ನನಗೆ ಒಂದು ಸನ್ಮಾನ ಮಾಡಿದ್ರು. ಆ ಸನ್ಮಾನ ಕಾರ್ಯಕ್ರಮಕ್ಕೆ ಬಸವರಾಜ್ ಸಾರು, ಕೂರ ಬಸವರಾಜ್ ಸಾರು ಬಂದಿದ್ದರು ಜನಪದ ಲೋಕದಿಂದ. ಅವರು ಅಲ್ಲಿ ನನ್ನ ಆಯ್ಕೆ ಮಾಡಿ ನನಗೆ ಚಿಕ್ಕಮ್ಮ ಪ್ರಶಸ್ತಿ ಅಂತ ಮುಂಚಿತವಾಗೇ ಒಂದು ದಿನ ಕರೆದು, ನೀನು ಯಾವ ಹಾಡು ಆಡ್ತಿ, ನೀನು ಹೆಂಗೆ ಆಡ್ತಿ, ನೀನು ಹೆಂಗೆ ಕಲಿತೆ ಅನ್ನೋದ ನನಗೆ ಒಂದು ಇದೆಲ್ಲ ಬರ್ದು ಆವಾಗ ನನಗೆ ಅದು ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡಿದ್ರು ನನಗೆ ಅಲ್ಲಿ.
ಅಂದ್ರೆ ಅಜ್ಜಿ ಅದು ಸೋಬಾನೆ ಚಿಕ್ಕಮ್ಮ ಪ್ರಶಸ್ತಿ ಅಂದ್ರೆ ಸೋಬಾನೆಯಲ್ಲಿ ಯಾರು ಉನ್ನತ ಎ ಗ್ರೇಡ್ ಕಲಾವಿದೆಯರು ಇರ್ತಾರೆ ಅಂಥವ್ರಿಗೆ ಈ ಸೋಬಾನೆ ಚಿಕ್ಕಮ್ಮ ಅನ್ನುವಂಥ ಪ್ರಶಸ್ತಿಯನ್ನ ಕೂಡ ಮಾಡೋದು.
ಹಾಂ ಹಾಂ ಕಮ್ಮ ಹಾಂ ನನಗೆ ಸಿಕ್ತು, ತಗೊಂಡಿದ್ದೀರಿ, ನನ್ನ ಪುಣ್ಯ.
ಆ ಪ್ರಶಸ್ತಿಯನ್ನ ನೀವು ತಗೊಂಡಿದ್ದೀರ ಅಂದಮೇಲೆ ನಿಮ್ಗೆ, ಯಾಕಂದ್ರೆ ನಿಮ್ಮ ಪುಣ್ಯನೂ ಹೌದು ಮತ್ತು ನಿಮ್ಮಲ್ಲಿ ಆ ಕಲೆ ಇದೆ, ಆ ಕಲೆಗೆ ಅವರು ತಕ್ಕನಾದ ಗೌರವನ ಕೊಟ್ಟಿದ್ದಾರೆ ಅಜ್ಜಿ.
ಹೌದು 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 ಹೌದೌದು ಹ್ಞೂ
ಹಾಗಾಗಿ ಮತ್ತಷ್ಟು ಮಗದಷ್ಟು ನಿಮಗೆ ಪ್ರಶಸ್ತಿಗಳು ಬರಬೇಕು. ಜಾನಪದ ಅಕಾಡೆಮಿ ಪ್ರಶಸ್ತಿ ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿ ನಿಮ್ಮ ಮುಡಿಗಿರಬೇಕು ಅಂತ ನಾವು ನೋಡ್ತಿರುವಂತಹ ಅಧಿಕಾರಿಗಳು, ವೀಕ್ಷಕರು, ಪ್ರಜೆಗಳು ಎಲ್ರಿಗೂ ನಾವು ಕೇಳ್ಕೊತೀವಿ.
ಹೌದು ಆಯಿತು. ಹ್ಞೂ
ನಿಮಗೆ ಮುಂದಿನ ವರ್ಷ ಅಥವಾ ಈ ವರ್ಷ ಅಥವಾ ಬರ್ಲಿ ಅಂತ ನಮ್ಮ ಮನಸ್ಸು ಮುಖಾಂತರ ನಾವು ಹಾರೈಸ್ತೀವಿ ಅಜ್ಜಿ ನಿಮಗೆ.
ಮಾಸ್ TB ಅವ್ರು ಬಂದರು.
ಹಾ
ನಮ್ಮ ಅಲ್ಲಿ ನನ್ನ ತಾಯಿ ಮನೆಗೆ ಹೋಗಿ ಅಲ್ಲಿ ನಾನು ಹುಟ್ಟಿದೂರೆಲ್ಲ ಅಲ್ಲೆಲ್ಲ ನಿಮ್ಮ ಥರನೇ ಒಂದು ವೀಡಿಯೋ ಮಾಡ್ಕೊಂಡು ಬಂದರು. ಇಲ್ಲೆಲ್ಲ ಬಂದಿದ್ದರು. ಆದರೆ ಜರ್ಗನಹಳ್ಳಿ ಕಾಂತರಾಜು ಅಂದ್ಬಿಟ್ಟು ಅವರು ನನ್ನ ಈ ಥರ ಒಂದು ಕಾರ್ಯಕ್ರಮ ಮಾಡಿದ್ರು. ಇನ್ನೂ ಒಬ್ರು ಯಾರು ನಿಮ್ಮಂಗೆ ಹಿಂಗೆ ಮನೆಗೆ ಬಂದಿದ್ದರು, ಅವರೂ ಈ ಥರ ಎಲ್ಲ ಕಾರ್ಯಕ್ರಮ ಮಾಡಿ ಸನ್ಮಾನ ಮಾಡಿ ಹೋದರು. ಆದರೆ ನನ್ನ ಒಂದು ಕಲೆ ಈ ಮಟ್ಟಕ್ಕೆ ಬಂದದೆ, ಈ ಬರ್ತದೆ ಅಂತಲೂ ನಾನು ತಿಳ್ಕೊಂಡಿರಲಿಲ್ಲ. ಆದರೆ ಇದನ್ನ ಒಂದು ಜನಕ್ಕೆ ಗುರುತಿಸೋ ಅಂಥ ಆ ಧೈರ್ಯ, ಆ ಇದು ಆಡಬೇಕು ಅನ್ನೋದು ಒಂದು ನನಗೆ ದೇವರು ಕೊಟ್ಟವನೇ, ಅದನ್ನ ನಾನು ಮುಂದುವರಿಸ್ತಾ ಇದ್ದೀನಿ.
ಅಂದ್ರೆ ಅಜ್ಜಿ, ನಿಮ್ಮಲ್ಲಿರೋ ಕಲೆಯನ್ನ ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಏನಾದರೂ ಕಲಿಸಿದ್ದೀರಾ?
ಅವ್ರನ್ನ
ಹೇಗೆ ಕಲಾವಿದರು ಹೇಗೆ ಕಲಿಸ್ತಾ ಇದ್ದೀರಾ ನೀವು?
ಕರ್ಕೊಂಡೋಗಿ ಆಡಿಸ್ತಾ ಇದ್ದೀನಿ ಕಾರ್ಯಕ್ರಮ ಕೊಟ್ಟ ಕಡೆ ಎಲ್ಲ.
ಹಾ,
ನನ್ನ ಮೊಮ್ಮಕ್ಕಳು, ನಾನು ಸತ್ತರೆ ನನ್ನ ಕಲೆನೂ ಸತ್ತೋಯ್ತದೆ, ನನ್ನ ಮೊಮ್ಮಕ್ಕಳಿಗೆ ಅದು ಉಳೀಲಿ ಬೆಳೀಲಿ ಅಂತ ಹೇಳಿ ಜನಪದ ಲೋಕಕ್ಕೆ ಇಲ್ಲೆಲ್ಲ ನಾನು ಕರ್ಕೊಂಡು ಮಕ್ಕಳನ್ನ ಒಂದು ಮುಂದೆ ಇವತ್ತು ಅವರಿಗೆ ಒಂದು ಭಯ ಅನ್ನೋದು ಒಂದು ಬಿಟ್ಟು ಎಳ್ಕು ಬಿಟ್ಟರೆ ನಾಳೆ ದಿನ ಅವರೇ ಒಂದು ಸ್ಟೇಜಿನ ಮೇಲೆ ಆಡುವಂಥ ಒಂದು ಕಾರ್ಯಕ್ರಮನ ಮುಂದುವರಿಸ್ತಾರೆ ಅನ್ನೋ ಇದರಲ್ಲಿ ನಾನು ಅವ್ರಿಗೆ ಹೌದು
ಕಲಿಸ್ತಾ ಇದ್ದೀರಾ. ಒಟ್ನಲ್ಲಿ ನಿಮ್ಮ ಕಲೆನೂ ನಿಮ್ಮ ಮೊಮ್ಮಕ್ಕಳಿಗೆ ಬರೋಂಥ ಕಲಿಯೋ ಆಸಕ್ತಿವಂತರಿಗೂ ಕಲಿಸ್ತಾ ಇದ್ದೀರಾ ಅಲ್ವಾ?
ಹೌದೌದೌದು ಹಾಂ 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 ಕಲಿಸ್ತೀನಿ.
ಮುಂದಕ್ಕೆ ಬರೋರ್ಗೂ ಹಾ
ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ನಾನು ಈ ಥರ ಎಲ್ಲ ಕಡೆಯೂ ಹೋಗಿ ಆ ಮಕ್ಕಳುಗಳಿಗೆ ಪ್ರಚಾರ ಮಾಡಿಕೊಡೋದು. ಈ ಮಕ್ಕಳು ದೂರಿ ಹಾಡಿರ್ಬೋದು, ಒಂದು ಜೋಗುಳ ಹಾಡಿರ್ಬೋದು, ಒಂದು ಅಣ್ಣ ತಂಗಿ ಹಾಡಿರ್ಬೋದು, ಒಂದು ತಾಯಿ ಮಕ್ಕಳ ಹಾಡಿರ್ಬೋದು. ತಾಯಿ ಮಕ್ಕಳ ಹಾಡು ಎಷ್ಟು ಇವತ್ತು ಕಾಸು ಕೊಡ್ತೀನಿ ಅಂದರೂ ಸಿಕ್ಕಲ್ಲ, ಅದೆಂಥ ಅದ್ಭುತವಾದ ಹಾಡು. ಆ ಹಾಡುಗಳನ್ನೆಲ್ಲ ನಾವು ಮುಂದುವರಿಸ್ತಾ, ಅಣ್ಣ ತಂಗಿ ಹಾಡು ಭಾಳ ಅದ್ಭುತವಾದ ಹಾಡು ಅವೆಲ್ಲ.
ಹೌದು,
ಇವತ್ತೇನು ಬರ್ಕೊಂಡು ಹಾಡು ಅಂತ ಹಾಡಲ್ಲ.
ಅಂತ ಹಾಡುಗಳು ದಾಖಲೀಕರಣವಾದರೆ ಮುಂದೆ ನೀವು ಕೂಡ ಇಂಥ ಹಾಡನ್ನು ಆಡಿದ್ದೀವಿ ಅನ್ನೋದು ಸಾಕಷ್ಟು ಜನ, ಕೋಟ್ಯಾಂತರ ಜನ ಅವರು ನೋಡ್ತಾರೆ ಅಜ್ಜಿ, ಕೇಳ್ತಾರೆ.
ಹ್ಞೂ ಹೌದು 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 ಹ್ಞೂ ಹೌದು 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 ಹೌದು.
ಅಂದಾಗ ನಾವು ಕೇಳ್ಪಟ್ಟು ನಿಮ್ಮ ಮಗಳಿಗೂ ಕೂಡ ನೀವು ಕಲೆಯನ್ನ ಕಲಿಸಿದ್ದೀರಿ ಅಂತ, ಅದ್ರ ಬಗ್ಗೆ ಹೇಳ್ತೀರಾ?
ನನ್ನ ಮಗಳನ್ನ ನಾನು ಕರ್ಕೊಂಡು ಹೋಗೋನೆ ಆಡೋಕ್ಕೆ. ಆದರೆ ಅವರು ಆಡ್ತಾ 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 ನಮ್ಮ ಕಲೆಗೆ ಒಂದು ಒಂದು ಆಸಕ್ತಿ ನಮಗೆ. ಆ ಇಬ್ಬರು ದನಿನೂ ಒಂದೇನೇನೆ, ತಾಯಿ ಮಕ್ಕಳು ದನಿ ಭಾಳ ಕೋಗಿಲೆ ದನಿಯಂಗೆ ಆಡ್ತಾ ಇದ್ದು. ಆ ಜನಪದ ಲೋಕದಲ್ಲಿ ಆಗಲಿ, 10 ವರ್ಷ ಆಡದೆ ರಾಮನಗರದಲ್ಲಿ ಆ ಮರುದೇವ್ರ ಕಾರ್ಯಕ್ರಮದಲ್ಲಿ ಲಾಸ್ಟಲ್ಲಿ ನನಗೆ ಒಂದು ಸನ್ಮಾನ ಮಾಡಿದ್ರು. ಆಕಾಶವಾಣಿ ಒಳಗೆ ಹೋಗಿ ಆಡೋನೆ, ಈ ಥರ ಎಲ್ಲ ನನ್ನ ಮಗಳನ್ನೂ ನಾನು ಜೊತೆಗೆ ಹಾಕ್ಕೊಂಡು ಆಡಿ ಆ ಕಲೆ ಆ ಮಗಳೇಲೂ ಅದೇ, ಆ ಮಕ್ಕಳೇಲೂ ಅದೇ, ಮೊಮ್ಮಕ್ಕಳೇಲೂ ನನಗೆ.
ಓಹೋ, ಅಂದ್ರೆ ಒಟ್ಟಿನಲ್ಲಿ ನನ್ನ ಕಲೆ ನನ್ನಲ್ಲೇ ಸಾಯಬಾರ್ದು, ಅದು ಮುಂದೆ ನನ್ನ ಪೀಳಿಗೆಯವರೆಗೂ ಕೂಡ ಬಂದು ಅದು ಬೆಳಗ್ಬೇಕು ಅನ್ನೋದು ನಿಮ್ಮ ಒಂದು ಕಾಳಜಿ.
ಹ್ಞೂ ಹೌದು, ಇರಬೇಕು ಅದು. ಹೌದು ಹೌದೌದು. ಹ್ಞೂ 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 ಹ್ಞೂ
ಅದ್ಭುತ ಅಜ್ಜಿ, ನೀವು ಈ ತರ ಒಂದು ಮನಸ್ಥಿತಿಯನ್ನ ನೀವು ಇಟ್ಕೊಂಡಿದ್ದೀರಾ. ಈ ರೀತಿ ಮನಸ್ಥಿತಿ ಯಾರಿಗೂ ಬರಲ್ಲ.
ಹೌದು.
ಮುಂದೆ ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ, ನಮ್ ಕಲೆ ಇನ್ನೊಬ್ರು ಕಲ್ತ್ಬಿಟ್ರೆ ನಮ್ಗೆಲ್ಲಿ ಕಾರ್ಯಕ್ರಮ ಸಿಗಲ್ವೋ ಅನ್ನೋರು ಇರ್ತಾರೆ.
ಈ
ಆದ್ರೆ ನೀವು ಯಾರ್ ಬೇಕಾದ್ರೆ ಕಲೀಲಿ, ಅವರ ಸಾಮರ್ಥ್ಯದ ಮೇಲೆ ಅವ್ರು ಬೆಳ್ಕೊಂಡು ಹೋಗ್ಲಿ.
ಹೌದು,
ಯಾವತ್ತು ನಾವು ಯಾರನ್ನು ಹಾಗೆ ಹೀಗೆ ಅಲಗಳಿಬಾರ್ದು ಅನ್ನೋದು ನಿಮ್ಮ ಮಾತು.
ನಮ್ಮ ಮಾತು. ಯಾಕೆಂದರೆ ನಾನು ಸತ್ತ ಮೇಲಾದರೂ ಹೆಸರು ಬಂದೇ ಬರ್ತದಲ್ಲ.
ಇವು ಎಲ್ಲಿಂದ ಕಲ್ತೆ ಅಂದರೆ ಬಾನಂದೂರು ಬೋರಮ್ಮನಿಂದ ಕಲ್ತೆ ಅಂತ ಆಡ್ತಾರಲ್ಲ, ಅದೇ ಒಂದು ಹೆಸರು.